Video ಮಾಡ್ತಾ ಇದ್ದೀನಿ. ನಾನು ಎಲ್ಲಿ ಹೋಗ್ತಿದ್ದೀನಿ ಅಂದರೆ ನಮ್ಮೂರು ಚಾಮರಾಜನಗರ ಡಿಸ್ಟ್ರಿಕ್ಟ್ ಹೋಗ್ತಿದ್ದೀನಿ. ಯಾಕೆ ಗೊತ್ತಾ? ನಮ್ಮೂರಲ್ಲಿ ಹಬ್ಬ ನಡೀತಾ ಇದೆ ಅಂತ ಹೋಗ್ತಾ ಇದ್ದೀನಿ ಗೈಸ್. ಹಲೋ, ನಮಸ್ಕಾರ. Welcome back to my YouTube channel Sandy MS World. ನಾನಿದ್ದೀನಿ ನಮ್ಮ ಮನೆಯಲ್ಲಿ. ನಮ್ಮೂರಿಗೆ ಬಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ ಗೈಸ್? ತುಂಬಾನೇ ಖುಷಿ ಆಗ್ತಿದೆ. ನಾಳೆ ಹಬ್ಬ ಇರೋದ್ರಿಂದ ಇವತ್ತು ಬಂದಿದ್ದೀವಿ. ಹಬ್ಬ ಹೇಗೆ ಹೇಗಾಗುತ್ತೆ, ಏನೇನು ಮಾಡ್ತಾರೆ, ನಾವೇನೇನು ಮಾಡ್ತೀವಿ ಅನ್ನೋದೆಲ್ಲ ತೋರಿಸ್ತಾ ಇರ್ತೀನಿ. ಅಪ್ಡೇಟ್ ಇರುತ್ತೆ, ವಿಡಿಯೋ ಕೊನೆವರೆಗೂ ನೋಡಿ. ಮನೇಲಿ ಮನೆ ದೇವ್ರ ಪೂಜೆ. ಹಾಯ್ ಹಾಯ್ ಮಾಡು. ನಮ್ ಬುಂದುಗೆ ಹುಷಾರಿಲ್ಲ ಗೈಸ್, ಆಯಿ ಆಗ್ಬಿಟ್ಟೈತೆ. ಹಾಯ್ ಮಾಡಮ್ಮ. ಏನ್ ಪುಟ್ಟು ಹಾಕೊಂಡಿದ್ಯಾ? ಹಾಯ್ ಮಾಡಮ್ಮ, ಹಾಯ್ ಮಾಡು. ಹಾಯ್ ಏನು ಎಲ್ರಿಗೂ ಹಾಯ್ ಹಾಯ್ ಮಾಡು. Hi hi hi, I love you ಹೇಳು. I love you, I love you. ನಿನ್ನ ಹೆಸ್ರೇನಪ್ಪ? ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು? ಬಿಂಟುನಾ? ಏ ಕೋತಿ ಪುಟ್ಟು. ಇವಳ ಹೆಸ್ರೇನಂತಪ್ಪ? ಇವಳ ಹೆಸ್ರೇನಂತಪ್ಪ? ಇವಳ ಹೆಸ್ರೇನಂತಪ್ಪ? ಚೀಟಿ ಅಚ್ಚು. ಇದು ಇದು ಚಿಚ್ಚು. ಇದು ಇದು ನಾನ್ಯಾರು? ನಾನ್ಯಾರು? ಚಂದ. Wow, I love you. Happy birthday to ಎಲ್ರು. ಹ್ಯಾಪಿ ಬರ್ಡೇ ಹೇಳಿ ಹೇಳಿ.
Happy birthday Dudappa.
Happy birthday advance ಬಂದು. ಹಾ, ಹ್ಯಾಪಿ ಬರ್ಡೇ ಮಾಡೋಣ. ನಿಂದು ಬರ್ಡೇ ಯಾರ್ದು? ರಿದಿದಾ? ಹೆಂಗಮ್ಮ ಬರ್ಡೇ ಮಾಡೋದು? ಹ್ಯಾಪಿ ಬರ್ಡೇ ಟು ಮಾಡು. Happy birthday to you, happy birthday to you Ridhi ಪುಟ್ಟ, ಹ್ಯಾಪಿ ಬರ್ಡೇ ಟು you. Song ಆಡೋಣ ಆಯ್ತಾ? ಎಲ್ರು ಸಾಂಗ್. ಪಚ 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 ಪಚ. Eating sugar papa, telling lies, telling lies. ಯಾರದು? ಯಾರದು?
Photo.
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 ಊಟ.
ಅಪ್ಪ ಅಪ್ಪ.
ಅಪ್ಪ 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 ಅಂದ್ರ ಕಣ್ಣಲ್ಲಿ ಕಣ್ಣು.
ಅಪ್ಪಾಜಿ.
ಅಪ್ಪಾಜಿ ಯಾವ್ದು ಅಪ್ಪಾಜಿ? ಕಣ್ಣಲ್ಲಿ
ಕಾಕೆ ಊರು.
ಕಾತಿ ಹೂಲು.
ಇಲ್ಲಿಂದ ನಮ್ಮೂರ ಹಬ್ಬದ ಲೈಟಿಂಗ್ಸ್ ತೋರಿಸ್ತೀವಿ ಬನ್ನಿ. ಮೈಸೂರಲ್ಲಿ ಲೈಟಿಂಗ್ಸ್ ಇರ್ಬೋದು, ಬಟ್ ನಮ್ಮೂರಲ್ಲಿ ಲೈಟಿಂಗ್ಸ್ ಮಾಡಿರೋದು ಸ್ಪೆಷಲ್ ಕಣ್ರಿ.
ಏನಮ್ಮ, ಸಂಧ್ಯಾಕ ಅವ್ರದ್ದು ಡ್ಯಾನ್ಸ್ ಹಾಕು. ಸಂಧ್ಯಾಕ ಡ್ಯಾನ್ಸ್ ಹಾಕಪ್ಪ.
ತೋರ್ಸಮ್ಮ, ತೋರ್ಸಮ್ಮ, ಬಂದು ತೋರ್ಸು. ಏನದು ನಮ್ಮ ಡ್ಯಾನ್ಸಾ? ರಾತ್ರಿ 12 ಗಂಟೆ ಆಯಿತು. ಬರ್ಡೇ ಗರ್ಲ್ ಎದ್ಬಿಟ್ಟು ನಮ್ಮ ಡ್ಯಾನ್ಸ್ ನೋಡ್ತಾಳೆ ನೋಡಿ. ಬಂದು 1 ಗಂಟೆ ಆಯಿತು. ಏ ರಿಧಿ, ಎದ್ದಾಳಮ್ಮ, ಪಾಚ್ಕೊಳ್ಳಲ್ವಾ? Happy birthday. Thank you, love you. ನೋಡಿ, ಕಳ್ಳಿ ಕಳ್ಳಿ ಥರ ಮಲ್ಗೋಳೆ ಕಳ್ಳಿ. ಏ ಕಳ ಚಿಕ್ಕ, ಲವ್ you. ನಿದ್ದೆ ಬಂದಿಲ್ಲ ಇದಕ್ಕೆ.
ಬೆಳಗ್ಗೆ ದೇವಸ್ಥಾನದಲ್ಲೇ ಟಿಫನ್ ಕೊಡ್ತಾರೆ, ತಿನ್ಕೊಂಡು ಹೆಂಗೆ ಬತ್ತವಳು ನೋಡಿ. ನಾವೆಲ್ಲ ವೆಯ್ಟ್ ಮಾಡ್ತಿದ್ವಿ ಇಲ್ಲಿ.
ಗೈಸ್, ಎಷ್ಟೊಂದು ಕೆಲಸ ನಿನ್ನೆ ಬಂದಾಗಿಂದ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಟಿಫನ್ ಎಲ್ಲ ದೇವಸ್ಥಾನದ ಹತ್ರನೇ ಕೊಟ್ಟಿದ್ದಾರೆ. ಕೇಸರಿ ಬಾತು ಮತ್ತು ವಾಂಗಿಬಾತ್ ಮಾಡಿದ್ದಾರೆ. ನಾನು ನನ್ನ ರಿಧಿ ಪಾಪು ಬರ್ಡೇಗೆ ಏನು ಗಿಫ್ಟ್ ಕೊಡ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ ಗೈಸ್. ನೋಡಿ, this tent, ಈ ಟೆಂಟ್ ಕೊಡ್ತಾ ಇದ್ದೀನಿ. ಈ ಟೆಂಟ್ ಗಿಫ್ಟ್ ಮಾಡ್ತಿದ್ದೀನಿ. ನಾವು ಹಬ್ಬ ರೆಡಿ ಆಗಿದ್ದೀವಿ ನೋಡ್ಕೊಳ್ಳಿ. ಇವಾಗ ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ ಗೈಸ್ ನಿಮ್ಗೆ ಯಾರ್ಯಾರು ಬಂದಿದ್ದಾರೆ ಅಂತ. ನೋಡಿ, ನಮ್ಮ ಅಜ್ಜಿಯವ್ರು ಬಂದಿದ್ದಾರೆ, ಈ ಕಪ್ಪರೆ ಬಂದಿದ್ದಾನೆ, ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಅವರಿದ್ದಾರೆ ನಮ್ ಜೊತೆ.
ಎಷ್ಟೇ ದಿನ ಆದಮೇಲೆ ಸೇರಿದ್ರೂ ನಮ್ಮ ಮಾತುಕತೆಗಳು, ಆ ಟೀ ಶರ್ಟ್, ಈ ಶರ್ಟ್, ಈ ಟೀ ಶರ್ಟ್ ಕೊಡು, ಬಟ್ಟೆ ಕೊಡು, ಅದು ನಿನಗೆ ಕೊಡ್ತೀನಿ, ಇದು ನನಗೆ ಕೊಡ್ತೀನಿ, ಇದಂತೂ ಮುಗಿಯೋದೇ ಇಲ್ಲ ನಮ್ಮ ಮಾತುಕತೆ. ನೋಡಿ, ಮೂರು ಜನನೂ ಮಾತಾಡ್ಕೊತ ಕೂತಿದ್ದೀವಿ.
ನಾನಂತೂ ರೆಡಿ. ನನ್ನ ಔಟ್ಫಿಟ್ಸ್ ನೋಡಿ. ನೋಡಿ, ಎಲ್ರೂ ಒಂದು ಕಡೆಯಿಂದ ತೋರಿಸ್ತೀನಿ. ಹೊಸ ಮದುವೆ ಹೆಣ್ಣು ಬಂದವಳೆ, ಅತ್ತೆ, ಹಾಯ್. ನೋಡಿ ಸ್ಮೈಲ್. ಒಳಗಡೆ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ನೋಡೋಣ. ಎಲ್ಲರೂ ಬಂದಿದ್ದಾರೆ. ಟೀ, ಜ್ಯೂಸು, ಅವ್ರಿಗೆ ಏನೇನು ಬೇಕೆಲ್ಲ ಕೊಡ್ಕೊಂಡು ಬರಲಿ ಅಂತ ನಾವು ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ದೇವರು ಗಂಗಾ ತಡಿಯಿಂದ ತರ್ತಾರೆ, ಅಲ್ಲಿಗೆ ಹೋಗ್ತಿದ್ವಿ. ಇದೇ ನೋಡಿ ನಮ್ಮೂರ ದಾರಿ. ನಾವು ಹೈಸ್ಕೂಲ್ಗೆ ಹೋಗ್ಬೇಕಾದ್ರೆ ಇದೇ ರೋಡಲ್ಲಿ ಕಾಡಲ್ಲಿ ನಡ್ಕೊಂಡು ಹೋಗಿ ಬರ್ತಾಯಿದ್ವಿ.
ನಮ್ಮೂರಿಂದ ಒಂದು ಎಷ್ಟು ಕಿಲೋಮೀಟ್ರ್ ಇರ್ಬೋದ್ಲೆ? 1 ಕಿಲೋಮೀಟರ್ ಅಷ್ಟರಿಂದ ದೇವರನ್ನ ಗಂಗಾ ತಡಿಯಿಂದ ಪೂಜೆ ಮಾಡಿ ಸಕಲ ವೈಭೋಗಗಳಿಂದ ದೇವರನ್ನ ಕರ್ಕೊಂಬರ್ತಾರೆ ನಮ್ಮೂರಲ್ಲಿ. ಯಾಕ್ಲೆ ಸಕಲ ವೈಭೋಗ, ವೈಭವ ಸಂಸ್ಕೃತಿ. ಈ ವರ್ಷ ಮಳೆ ಬರದೇ ಇರೋದೇ ತುಂಬ ಖುಷಿ ಗೈಸ್, thank god. ನೋಡಿ, ನನ್ನ childhood best friend Roja alias Suji, Suji ಅವ್ರು ನಮ್ಮ ಜೊತೆ ಇದ್ದಾರೆ. ನಾವು ಹೋಗ್ತಾ ಇದ್ದೀವಿ. ಮೇ ಬಿ 1 ಕಿಲೋಮೀಟ್ರ್ ಅನಿಸುತ್ತೆ. 1 ಕಿಲೋಮೀಟ್ರ್ ಅಷ್ಟರಲ್ಲಿ ದೇವ್ರನ್ನ ಗಂಗಾ ತಡಿಯಿಂದ ಕಂಡಾಯಗಳನ್ನು ತರ್ತಾರೆ. ನೋಡಿ, ಅದೇ ನಮ್ಮೂರ ಕಂಡಾಯೋತ್ಸವ. ಒಂದು ವರ್ಷ ಆದಮೇಲೆ. ಹೋದ ವರ್ಷ ತುಂಬ ಮಳೆ ಇರೋದ್ರಿಂದ ಮಾಡೋದು ಮೀನ್ಸ್ ವಿಡಿಯೋಸು ಏನೂ ಆಗಲಿಲ್ಲ. ಬಟ್ ಈ ವರ್ಷ ಕೈ ಸೌಮ್ಯ, ಕೈ ಕೊಡು. ಗೈಸ್, ಇವಳು ನನ್ನ ಸ್ಕೂಲ್ ಫ್ರೆಂಡು. ನೋಡಿ, ಇಲ್ಲೊಬ್ಳವಳೆ ಸೂಜಿ. ಹಾಂ.
ವಿಡಿಯೋ ನೋಡಿ. ಹಾಯ್.
ಫ್ಯಾನ್.
ಹೊಡಿ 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 ಹೊಡಿ. ಬೀದಿಗಳಲ್ಲಿ ಕಂಡ. ಏ ಕುಟ್ರಲ್ಲೇ ಕುಟ್ರು ಕುಟ್ರು.
ಸಹಕಾರ ಕೊಟ್ಟು ನಮ್ಮ ಜೊತೆ ಎಲ್ಲವನ್ನ ಸಹಿಸಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಸಹಕಾರ ಕೊಟ್ಟು.
ಸಿದ್ದಪ್ಪಾಜಿ ಮಂಟೇಸ್ವಾಮಿ ಕಂಡಾಯಗಳು ಬಂದು ದೇವಸ್ಥಾನಕ್ಕೆ ಒಳಗೆ ಹೋದ್ಮೇಲೆ ನಾವೆಲ್ಲ ಬಂದು ನಮ್ಮ ರೀತಿ ಪುಟ್ಟದ ಬರ್ಡೇಗೆ ಡೆಕೋರೇಟ್ ಮಾಡಿ, ರೆಡಿ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ತುಂಬಿ ಹೋಗಿದ್ರು ಮನೆ ತುಂಬ. ಅದಂತೂ ತುಂಬ ಖುಷಿ. ಅವಳ ಬರ್ಡೇ ಮಾಡೋದೇ ಅದೇ ಖುಷಿ ಆಯಿತು. ಮತ್ತು ಇದು ಮುಗಿಸ್ಕೊಂಡು ಊಟ ಮಾಡಿಕೊಂಡು ಆರ್ಕೆಸ್ಟ್ರಾ ನೋಡೋಕೆ ಹೋದ್ವಿ.
ಸೌಂಡ್ ಆಫ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ನನ್ನ ವಾಯ್ಸು ಆಫ್ ಆಗಿಬಿಟ್ಟಿದೆ ಹಂಗೆ.
ಅಲ್ಲಿ ವೈರ್ ಸುಟ್ಟೋಗಿದೆ. ನಾವು ಅಲ್ಲೇ ಕೂತಿದ್ವಿ. ಇನ್ನೊಂದು ಸ್ವಲ್ಪ ತೆಗೆದ್ರೆ ನಾವು ಸುಟ್ಟೋಗ್ತಿದ್ವಿ.
ಅಲ್ಲ ಅಲ್ಲ ಅಲ್ಲ, ಬೆಂಕಿ ಬೆಂಕಿ ಬೆಂಕಿ.
ತಾತ ಅವಾಗ ಆಡ್ತಿದ್ನೋ ಗೊತ್ತಿಲ್ಲ ತಾತ. ಎಷ್ಟ್ ಜನ ಆಡ್ಸ್ಕೊಂಡಿದ್ಯಾ ನಾವು ಗೊತ್ತಿರೋದು ಹೇಗೆ ಹೇಳ್ತಿದ್ನ ತಾತ ಇದು. ಆಯ್ತು, ನಿಮ್ ಹೆಂಡತಿ ಹೆಸರು ನಿಜ ಹೇಳ್ಬೇಕು.
ನಿಜ ನಿಜ.
ಸರಿ ಆಯ್ತು. ಗೌರಿ, I love you ಅನ್ಬೇಕು.
ಗೌರಿ, I love you.
ಇದ್ ಹೇಳ್ಸಕ್ಕೆ ಇಷ್ಟೊಂದ್ ಕಷ್ಟಪಟ್ಟನಲ್ಲ ದೇವ್ರೇ, ಅಪ್ಪ ಕಾಪಾಡಪ್ಪ ನನ್ನ. ಆಯ್ತು, ಇದು ಜೇನಂತೆ, ಮುದಿ ಜೇನ್ ಇದು. ಯಾವ ಜೇನ್ ಕಡ್ದದಲ್ಲಿ? ಮುದಿ ಜೇನ್ ಕಡ್ದದ. ಆಯ್ತು, ಬೈಲಿ, ನನ್ಗೆ I love you ಹೇಳು ನನಗೆ.
ನಿನಗೆ I love you.
ರಾತ್ರಿ 3 ಗಂಟೆವರೆಗೂ ಆರ್ಕೆಸ್ಟ್ರಾ ನೋಡಿದ್ದಾಯಿತು. ಇನ್ನೇನು ಬೆಳಗ್ಗೆ ಮೆರವಣಿಗೆ ಶುರುವಾಗುತ್ತೆ. ಸೊ ಪಾರ್ಟ್ 2 ಅಲ್ಲಿ ಸಿಗ್ತೀನಿ. ಟಿಲ್ then weight ಮಾಡ್ತಾಯಿರಿ ಗೈಸ್.